ಅಮಾನತುಗೊಂಡ ಶಿಕ್ಷಕ ದೇವರಾಜಯ್ಯನ ಆರೋಪ ನಿರಾಧಾರ, ಕರ್ತವ್ಯ ಲೋಪದಡಿ ಅಮಾನತುಗೊಳಿಸಲಾಗಿದೆ ಎಂದು BEO ನಟರಾಜು ಸ್ಪಷ್ಟನೆ ನೀಡಿದ್ದಾರೆ.
ಕೂಡ ಎರಡು ಬಾರಿ ಅಮಾನತುಗೊಂಡಿದ್ದಾರೆ.
ಎಲ್ಲೆಲ್ಲಿ ಸರ್?
ಅದು ಎಸ್ ಆರ್ ಅಲ್ಲಿ ದಾಖಲಾಗಿದೆ. ಒಂದು ಪೋಕ್ಸೋ ಕೇಸಲ್ಲಿ ಸಸ್ಪೆಂಡ್ ಆಗಿದ್ದಾರೆ, ಇನ್ನೊಂದು ಇದೇ ರೀತಿ ಕರ್ತವ್ಯ ಲೋಪದಡಿಯಲ್ಲಿ ಸಸ್ಪೆಂಡ್ ಆಗಿದ್ದಾರೆ. ಇದು ಮೂರನೇ ಬಾರಿ ಸಸ್ಪೆಂಡ್ ಆಗಿರ್ತಕ್ಕಂಥದ್ದು.
ಇನ್ನು ಮಾಧ್ಯಮದವರೊಂದಿಗೆ ಮಾತನಾಡಿದ BEO ನಟರಾಜು, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕೆರೆಯಾಗಲಹಳ್ಳಿಯ ಮುಖ್ಯ ಶಿಕ್ಷಕ ದೇವರಾಜಯ್ಯನ ತೀವ್ರ ಕರ್ತವ್ಯ ಲೋಪ, ಅನಧಿಕೃತ ಗೈರು ಹಾಜರಿ, ಬೇಜವಾಬ್ದಾರಿ ಹಿನ್ನೆಲೆಯಲ್ಲಿ ದಿನಾಂಕ ಏಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ದೇವರಾಜಯ್ಯನನ್ನು ಅಮಾನತುಗೊಳಿಸಲಾಗಿತ್ತು. ಈ ಸಂಬಂಧ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೇರೆ ಜಿಲ್ಲೆಯ ಅಪರಿಚಿತ ಕೆಲ ಮಹಿಳೆಯರು ಹಾಗೂ ಪುರುಷರು ಏಕಾಏಕಿ BEO ಕಚೇರಿಗೆ ನುಗ್ಗಿ ನನ್ನನ್ನು ಅವಾಚ್ಯ ಪದಗಳಿಂದ ನಿಂದಿಸಿ ಬೆದರಿಕೆ ಹಾಕಿದ್ದಾರೆ. ಇನ್ನು ಕೆರೆಯಾಗಲಹಳ್ಳಿಯ ಶಾಲೆಗೆ ಮೂಲಭೂತ ಸೌಕರ್ಯಗಳಿಗೆಂದು ನಲವತ್ತಾರು ಸಾವಿರ ಹಣ ಬಿಡುಗಡೆಯಾಗಿದ್ದರೂ ಸಹ ಶಾಲೆಯ ಶೌಚಾಲಯ ದುರಸ್ಥಿತಿಯಲ್ಲಿಯೇ ಇದೆ. ಶಾಲೆಗೆ ಬಳಸುವ ಅಕ್ಕಿ ಬೇಳೆ ಇರುವ ಜಾಗದಲ್ಲಿ ಸಿಮೆಂಟ್ ಅನ್ನು ತೆರೆದು ಇಟ್ಟಿದ್ದು ಆಹಾರ ಧಾನ್ಯಗಳ ಮೇಲೆ ಧೂಳು ಕುಳಿತುಕೊಂಡಿದೆ. ಧ್ವಜಸ್ತಂಭ ದುರಸ್ಥಿತಿಗೆ ಬಿದ್ದು ವರ್ಷಗಳೇ ಕಳೆದರೂ ಅದನ್ನು ಸರಿಪಡಿಸುವುದಕ್ಕೆ ಮುಂದಾಗಿಲ್ಲ ಹಾಗೂ ಯಾವುದೇ ರೀತಿಯ ಮೆಮೊ ನೀಡದೆ ಶಾಲೆಗೆ ಅನಧಿಕೃತ ಗೈರು ಹಾಜರು, ಇವೆಲ್ಲ ಕರ್ತವ್ಯ ಲೋಪ ಹಾಗೂ ಬೇಜವಾಬ್ದಾರಿತನದಿಂದ ಅಮಾನತುಗೊಳಿಸಲಾಗಿದೆ. ದೇವರಾಜಯ್ಯನವರು ಮಾಡಿರುವ ಆರೋಪ ನಿರಾಧಾರ ಎಂದು BEO ನಟರಾಜು ಸ್ಪಷ್ಟನೆ ನೀಡಿದ್ದಾರೆ.
ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀಯುತ ದೇವರಾಜಯ್ಯ ಅಮಾನತುಗೊಂಡಿರುವಂತಹ ಪ್ರಭಾರಿ ಮುಖ್ಯ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕೆರೆಯಾಗ್ಲಹಳ್ಳಿ, ಇವರು ಕಚೇರಿಗೆ ಸುಮಾರು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಏಕಾಏಕಿ ಆಗಮಿಸಿ ಸುಮಾರು ಏಳೆಂಟು ಮಂದಿ ಅಪರಿಚಿತರು, ಅಂದರೆ ಅವರು ಬೇರೆ ಜಿಲ್ಲೆಯವರು ಅಂತ ಹೇಳಿ ನನಗೆ ತಿಳಿದು ಬಂದಿದೆ. ಲೇಡೀಸು ಪ್ಲಸ್ ಜೆಂಟ್ಸ್ ಇಬ್ಬರನ್ನೂ ಕರ್ಕೊಂಬಂದು ಅವರು ಅವರನ್ನು ದಿನಾಂಕ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಅವರ ತೀವ್ರ ಕರ್ತವ್ಯ ಲೋಪ ಮತ್ತು ಬೇಜವಾಬ್ದಾರಿ ಮತ್ತು ಅನಧಿಕೃತ ಗೈರು ಹಾಜರಿಯ ಹಿನ್ನೆಲೆಯಲ್ಲಿ ಶಾಲೆಗೆ ಭೇಟಿ ನೀಡಿ ಅದರ ವರದಿಯನ್ನು ಆಧರಿಸಿ ಅವರನ್ನು ವಿಚಾರಣೆಯನ್ನು ಕಾಯ್ದಿರಿಸಿ ಏಳನೇ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಅಮಾನತುಗೊಳಿಸಲಾಗಿರುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಸದರಿ ಶ್ರೀಯುತ ದೇವರಾಜಯ್ಯನವರು ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕಚೇರಿಗೆ ಏಕಾಏಕಿ ಅಪರಿಚಿತರೊಡನೆ ಆಗಮಿಸಿ, ನನ್ನ ಅಮಾನತನ್ನು ಏಕೆ ಮಾಡಿದ್ದೀಯಾ, ಈ ಕೂಡಲೇ ಅಮಾನತನ್ನು ರದ್ದುಪಡಿಸಬೇಕು, ರದ್ದುಪಡಿಸಿ ಅದೇ ಶಾಲೆಯಲ್ಲಿ ಪುನರ್ ಸ್ಥಾಪಿಸಿಕೊಡಬೇಕು, ಇಲ್ಲದೇ ಇದ್ದರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಮತ್ತು ನೀನು ನೆಕ್ಸ್ಟ್ ಮಂತ್ ಆರನೇ ತಾರೀಕು ಈ ಚೇರಿಂದ ಖಾಲಿ ಆಗ್ತಾ ಇದೀಯಾ, ಹಾಗಾಗಿ ನಿನ್ನ ನಿನ್ನ ಗತಿ ನೆಟ್ಟಗಿರುವುದಿಲ್ಲ ಎಂದು ನೇರವಾಗಿ ನನಗೆ ಬೆದರಿಕೆ ಹಾಕಿರುತ್ತಾರೆ. ಅವರ ಜೊತೆ ಬಂದಂತಹ ಲೇಡೀಸು ಮತ್ತು ಜೆಂಟ್ಸು ಕೂಡ ಸುಮಾರು ಮೂವತ್ತು ಮೂವತ್ತೈದು ನಿಮಿಷಗಳ ಕಾಲ ಏಕಾಏಕಿ ನಿರಂತರವಾಗಿ ನನ್ನ ಮೇಲೆ ವಾಗ್ದಾಳಿಯನ್ನ ಮಾಡಿರುತ್ತಾರೆ.
ಲೋಕಾಯುಕ್ತರಲ್ಲಿ ಏನೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನೋ ಉದ್ದೇಶಕ್ಕೆ ನೀವು ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀರಾ ಅನ್ನೋ ಒಂದು ಮಾಹಿತಿ.
ಲೋಕಾಯುಕ್ತರದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಬಟ್ ನಾನು ಅವರ ಅಮಾನತಿನ ಆದೇಶದಲ್ಲಿ ನಾನು ಲೋಕಾಯುಕ್ತರ ಉಲ್ಲೇಖವನ್ನೇನು ಮಾಡಿಲ್ಲ.
ಹ್ಞೂ.
ಬಟ್ ನಾನು ಕಾಮನ್ ವಿಸಿಟ್ ಶಾಲೆಗಳಿಗೆ ಹೋಗಬೇಕಾದ ನನ್ನ ಕರ್ತವ್ಯ. ಅದೇ ರೀತಿ ಅವರು ಶಾಲೆಗೆ ಹೋದಂಥ ಸಂದರ್ಭದಲ್ಲಿ ಈ ಸಾಲಿನಲ್ಲಿ ಸುಮಾರು ನಲವತ್ತಾರು ಸಾವಿರ ರೂಪಾಯಿಗಳು ಮೂಲಭೂತ ಸೌಲಭ್ಯಗಳಿಗೆ ಬಿಡುಗಡೆಯಾಗಿರ್ತದೆ ನಮ್ಮ ಕಚೇರಿಯಿಂದ, ಇಲಾಖೆಯಿಂದ. ಆ ಶೌಚಾಲಯ ಬಹಳ ದುಸ್ಥಿತಿಯನ್ನು ಹೊಂದಿದ್ದು, ಬಾಗಿಲುಗಳೆಲ್ಲ ರಸ್ಟ್ ಹಿಡಿದು ಆ ವಿಷ ಜಂತುಗಳು ಅದರೊಡೆ ಅವುಗಳಿಗೆ ಸುಲಭವಾಗಿ ಪ್ರವೇಶಿಸಬಹುದು. ಆಮೇಲೆ ಶೌಚಾಲಯದ ಕೆಳಗಡೆ ಕೂಡ ಗ್ರೌಂಡ್ ಕೂಡ ಎಲ್ಲ ಕಿತ್ತೋಗಿರ್ತದೆ. ಆಮೇಲೆ ಶಾಲೆಯ ಮುಂಭಾಗದಲ್ಲಿ ರಾಷ್ಟ್ರಧ್ವಜ ಮತ್ತು ನಾಡಧ್ವಜವನ್ನ ಧ್ವಜಾರೋಹಣ ಮಾಡಲಿಕ್ಕೆ ಕಟ್ಟಿರ್ತಕ್ಕಂಥ ಧ್ವಜಸ್ತಂಭಗಳು ತೀವ್ರ ಹಾನಿಯಾಗಿವೆ. ಅವುಗಳು ಹಾನಿಯಾಗಿರ್ತಕ್ಕಂಥದ್ದು ಮತ್ತು ಶೌಚಾಲಯ ದುಸ್ಥಿತಿ ನಿನ್ನೆ ಮೊನ್ನೆದಲ್ಲ, ಅದು ಬಹಳ ತಿಂಗಳಿಂದ ಬಹಳ ವರ್ಷಗಳಿಂದ ಅದು ಆಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಅದೇ ರೀತಿ ಬಿಸಿ ಊಟದ ಪರಿಕರಗಳ ಹತ್ರನೇ ಸಿಮೆಂಟ್ ಚೀಲವನ್ನು ಓಪನ್ ಮಾಡಿ ಆ ಬೇಳೆ, ಅಕ್ಕಿ ಮತ್ತು ಎಣ್ಣೆ ಪದಾರ್ಥಗಳಿರುವಂತಹ ಜೊತೆಯಲ್ಲೇ ಇಟ್ಟಿದ್ರು ಸಿಮೆಂಟ್ ಚೀಲವನ್ನ. ಅದರ ಧೂಳು ಇದಕ್ಕೆಲ್ಲವೂ ಕೂಡ ಪ್ರವೇಶವನ್ನ ಮಾಡ್ತಾ ಇತ್ತು. ಈ ಒಂದು ಎಲ್ಲ ತೀವ್ರ ಕರ್ತವ್ಯ ಲೋಪ ಮತ್ತು ಅವತ್ತು ಕೂಡ ಅವರ ಅನಧಿಕೃತ ಗೈರು ಹಾಜರಿ, ಯಾವುದೇ ಮೆಮೊ ಹಾಕದಲೆ, ಯಾವುದೇ ಬೇರೆ ಶಿಕ್ಷಕರಿಗೆ ಮಾಹಿತಿಯನ್ನ ನೀಡದೆ ಅವರು ಅನಧಿಕೃತ ಗೈರು ಹಾಜರಾಗಿರ್ತಾರೆ. ಹಾಗಾಗಿ ಇವರ ತೀವ್ರ ಕರ್ತವ್ಯ ಲೋಪ ಮತ್ತು ಬೇಜವಾಬ್ದಾರಿ ಮತ್ತು ಶಾಲಾ ಅನುದಾನಗಳ ದುರ್ಬಳಕೆಯ ಹಿನ್ನೆಲೆಯಲ್ಲಿ ಅವರನ್ನ ಕೂಡಲೇ ಮಾನ್ಯ ಉಪನಿರ್ದೇಶಕರಿಗೆ ಮಾಹಿತಿಯನ್ನ ನೀಡಿ ಅಮಾನತುಗೊಳಿಸಿ ಆ ಒಂದು ಮಾಹಿತಿಯನ್ನ ಮಾನ್ಯ ಉಪನಿರ್ದೇಶಕರಿಗೆ ನಾನು ಕೊಟ್ಟಿದ್ದೇನೆ.
ಇನ್ನು ಇದೇ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರಾದ ವಿನಯ್ ಮಾತನಾಡಿ, ಬೇರೆ ಜಿಲ್ಲೆಯ ಅಪರಿಚಿತರು ಏಕಾಏಕಿ ಬಿಇಒ ಕಚೇರಿಗೆ ನುಗ್ಗಿ ಅಧಿಕಾರಿಗಳನ್ನು ಅವಾಚ್ಯ ಪದಗಳಿಂದ ನಿಂದಿಸಿರುವುದು ಖಂಡನೀಯ ಎಂದರು.
ಬಿ ಒ ಆಫೀಸ್ ಅಂದರೆ ಇವತ್ತು ಸರಸ್ವತಿ ಇರುವಂಥ ಸ್ಥಳ. ಆ ಸ್ಥಳದಲ್ಲಿ ಒಬ್ಬ ಬಿ ಒ ಕಚೇರಿಗೆ ನುಗ್ಗಿ ಏಕಾಏಕಿ ನುಗ್ಗಿ ಏನನ್ನದೇ ಒಂದು ಬಿ ಒ ಮೇಲೆ ಗೌರವ ಇಲ್ದಲೆ ಅವಾಚ್ಯ ಶಬ್ದಗಳನ್ನು ನಿಲ್ಲಿಸಿ ಒಂದು ಗೌರವ ಕೊಡ್ದಲೆ ಏನಾಯಿತೋ ಬೇರೆ ಜಿಲ್ಲೆಯಿಂದ, ಅದು ಏನೋ ನಮ್ಮ ತಾಲೂಕಲ್ಲಿ ಆಗೋಂಥ ಸಮಸ್ಯೆನ ಬೇರೆ ತಾಲೂಕು ಬೇರೆ ಜಿಲ್ಲೆಯಿಂದ ಕರ್ಕೊಬಂದು ಇವತ್ತು ಏಕಾಏಕಿ ಬಿ ಒ ಆಫೀಸಿಗೆ ನುಗ್ಗಿ ಗೇಟ್ ಬಾಗ್ಲಾಕ್ತಾರೆ ಅಂದರೆ ನಮ್ಮ ಮುಂದಿನ ಅಧಿಕಾರಿ ಅಂದರೆ ಬೇರೆ ಬೇರೆ ಬಿ ಒ ಆಫೀಸಿಗೆ ಬಿಟ್ಬಿಟ್ಟು ಬೇರೆ ಇಲಾಖೆಗಳಿಗೂ ಸ್ವಲ್ಪ ಭಯ ಆಗಲ್ವರ? ಬೇರೆ ತಾಲೂಕಿನವ್ರು ಬಂದು ಇಲ್ಲಿ ದೌರ್ಜನ್ಯ ಮಾಡೋ ಅಂಥದ್ದು ಸ್ಥಿತಿ ನಮಗೇನು ಇದಿಲ್ಲ. ನಾವು ಈಗಲೇ ಕುಂಡ್ ನಾವೆಲ್ಲ ಸೇರಿ ಖಂಡಿಸ್ತೀವಿ, ಈ ಥರ ಆಗೋದು ಬೇಡ. ಬೇರೆ ಜಿಲ್ಲೆಯವರು ಇಲ್ಲಿ ಇಲ್ಲಾಗಿರೋ ಸಮಸ್ಯೆ, ನಮ್ಮ ಕೊರಟಗೆರೆಗಾಗಿರೋ ಸಮಸ್ಯೆ ನಾವೇ ಬಗೆಹರಿಸ್ಕೋಣ.
ಇನ್ನು ಕೊರಟಗೆರೆ ತಾಲೂಕು ಭೀಮ್ ಆರ್ಮಿ ಅಧ್ಯಕ್ಷ ಮಾತನಾಡಿ, ಭೀಮ್ ಸೇನೆಯ ಕೆಲ ಮಹಿಳೆಯರು ಏಕಾಏಕಿ ಬಿಇಒ ಕಚೇರಿಗೆ ನುಗ್ಗಿ ಗಲಾಟೆ ಮಾಡಿರುವುದು ಖಂಡನೀಯ. ಅವರೇನಾದರೂ ತಪ್ಪು ಮಾಡಿದ್ದಲ್ಲಿ ನಾವೇ ಪ್ರಶ್ನೆ ಮಾಡುತ್ತೇವೆ. ಬೇರೆ ಜಿಲ್ಲೆಯಿಂದ ಬಂದು ಸ್ಥಳೀಯ ಸಂಘಟನೆಗಳಿಗೆ ತಿಳಿಸದೆ ಏಕಾಏಕಿ ಗಲಾಟೆ ಮಾಡುವುದು ತಪ್ಪು ಎಂದರು.
ಭೀಮ್ ಆರ್ಮಿ ಗೌರವಾಧ್ಯಕ್ಷ ಇದ್ದೀನಿ ತಾಲೂಕು ಕೊರಟಗೆರೆ ತಾಲೂಕಲ್ಲಿ. ಈ ಯಾವ್ದು ಭೀಮಸೇನ ಅನ್ನೋರು, ಭೀಮಸೇನೆಯವರು ಮಹಿಳೆಯರು ಅಂತ ಏಕಾಏಕಿ ಬಂದು ಬಿ ಒ ಆಫೀಸ್ಗೆ ಬಂದು ಗಲಾಟೆ ಮಾಡಿ ದೌರ್ಜನ್ಯ ಮಾಡ್ತಾರೆ ಅಂದರೆ ಹೆಂಗಾರೆ ಈ ಸರ್ಕಾರಿ ಅಧಿಕಾರಿಗಳಿಗೆ ಒಂದು ಏನು ಗೌರವ ಇಲ್ವಾ?
ಭೀಮಸೇನೆ ಭೀಮಸೇನೆ ಅನ್ನೋರು.
ಅವ್ರ ಬಗ್ಗೆ ತಿಳ್ಕೋಬೇಕು, ವಿಚಾರಿಸ್ಬೇಕು. ಏಕಾಏಕಿ ನಮ್ಮ ಸಂಘಟನೆಗಳಿಗೂ ಯಾರಿಗೂ ಅವ್ರೇನು ಮಾಹಿತಿ ಕೊಟ್ಟಿಲ್ಲ. ಅದು ನೇರ ನುಗ್ಗಿ ಗಲಾಟೆ ಮಾಡುವಂಥದ್ದು ಏನಿಲ್ಲ ಇಲ್ಲಿ. ದಯವಿಟ್ಟು ಈ ಯಾವುದೇ ಸಂಘಟನೆಗಳು ಹೊರಗಡೆಯಿಂದ ಬರೋರು ವಿಚಾರಿಸ್ಬೇಕು. ಇಲ್ಲಿರೋ ಸಂಘಟನೆಗಳ ಬಗ್ಗೆ ತಿಳ್ಕೊಂಡು ಕೇಳಬೇಕು. ಇಲ್ಲಾಂದರೆ ನಾವು ಆ ಥರ ಇದ್ದಿದ್ರೆ ನಾವೇ ಮಾಡ್ತಿದ್ವಿ ಗಲಾಟೆ ಇಲ್ಲಿ. ಅವ್ರ ಆ ಥರ ಏನಾನ ಕೆಟ್ಟ ಕೆಲಸ ಮಾಡಿದ್ರೆ ನಾವೇ ಮಾಡ್ತಿದ್ವಿ. ಅವ್ರ ಸ್ಥಾನದಾಗ ಅವರೇ ಅವ್ರ ಕೆಲಸ ಅವ್ರು ಮಾಡಿದ್ದಾರೆ. ಫಸ್ಟು ಅದನ್ನು ವಿಚಾರಿಸ್ಕೋಬೇಕು ಇವರು. ಈ ವಿಚಾರಣೆ ಮಾಡದೆ ಏಕಾಏಕಿ ಬಂದು ದೌರ್ಜನ್ಯ ಮಾಡೋದು ತಪ್ಪು.
ಇನ್ನು ಸ್ಥಳೀಯ ಮುಖಂಡರಾದ ಮಹೇಶ್ ಮಾತನಾಡಿ, ಏಕಾಏಕಿ BEO ಕಚೇರಿಗೆ ನುಗ್ಗಿ ಗಲಾಟೆ ಮಾಡಿದಂತಹ ದೇವರಾಜಯ್ಯ ಇದೇ TUMAKURU ಜಿಲ್ಲೆ ಕ್ಯಾತ್ಸಂದ್ರದ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಆಗಿದ್ದಾರೆ ಹಾಗೂ KORATAGERE ಪೊಲೀಸ್ ಠಾಣೆಯಲ್ಲೂ ಎರಡ್ ಸಾವಿರದ ಹದಿನೇಳರಲ್ಲಿ ಫೋಕ್ಸೋ ಕೇಸ್ನಲ್ಲಿಯೂ ಇದ್ದಾರೆ ಎಂದರು.
ಯಾರೋ ದೇವರಾಜು ಅನ್ನೋನು ಯಾರೋ ಕೆಲವರು ಸಂಘಟನೆಗಳನ್ನ ಹೊರ ಕರ್ಕೊಬಂದು ಬಿ ಒ ಆಫೀಸಲ್ಲಿ ಗೇಟ್ ಹಾಕಿ ಸುಮಾರು ಒಂದು ಮುಕ್ಕಾಲು ಗಂಟೆ ಕೂಡಾಕ್ತಾರೆ. ಅಂದರೆ ಹೊರಗಡೆಯಿಂದ ಬಂದು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಡಿ ಡಿ ಪೈ ಇದ್ರು, ಅದಕ್ಕೆ ಸಂಬಂಧಪಟ್ಟಾಗ ಏನಕ್ಕೆ ಸಸ್ಪೆಂಡ್ ಮಾಡಿದ್ರ ಅಂತ ಡಿ ಡಿ ಪೈ ಮುಖಾಂತರ ಹೋಗ್ಬೋದಾಯ್ತು. ಸಂಬಂಧ ಹೋಗಿ ಇವ್ರು ಯಾರೋ ಒಬ್ಬ ಲೇಡೀಸ್ ಅವ್ರು ಭೀಮಸೇನ ಅನ್ನೋರು ಬಂದು ಕೊರಟಗೆರೆಗೆ ಬಂದು ಬಿ ಆಫೀಸಲ್ಲಿ ಅವ್ರು ಗೇಟ್ ಹಾಕಿ ಒಂದು ಮುಕ್ಕಾಲು ಗಂಟೆ ಕುಂಡ್ರಿಸ್ತಾರೆ, ಯಾರು ಇಲ್ಲ ಅನ್ನೋ ಅನ್ನೋ ಮಟ್ಟಕ್ಕೆ ಕುಂಡ್ರಿಸ್ತಾರೆ. ಅಂದರೆ ಇದು ಯಾವುದೇ ಕಾರಣಕ್ಕೂ ಈ ಹಿಂದೆ ಯಾವುದು ನಡೆದಿರಲಿಲ್ಲ, ಮುಂದೆ ಯಾವುದೇ ಕಾರಣಕ್ಕೂ ನಡೀಲೂಬಾರ್ದು. ಯಾವುದೇ ಕಾರಣಕ್ಕೂ ಇದು ಭಾಳ ಖಂಡನೀಯ. ಇದು ಯಾವುದೇ ಕಾರಣಕ್ಕೂ ಇದು ನಾವು ಯಾವುದೇ ಕಾರಣಕ್ಕೂ ಇದು ನಾವು ಒಪ್ಪೋದಿಲ್ಲ ಇದನ್ನು. ಅದಕ್ಕೋಸ್ಕರ ನೆನ್ನೆ ಪೊಲೀಸ್ ಕಂಪ್ಲೇಂಟು ಕೊಟ್ಟಿದ್ದಾರೆ ಅವರು. ಇವರು ಅದ್ರ ಪ್ರಕಾರ ಅದ್ರ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಕಾನೂನು ಏನೈತೆ ಕಾನೂನು ಪ್ರಕಾರ ಇದು ಅವ್ರ ಬಗ್ಗೆ ಅವರೆಲ್ಲರನ್ನು ಕರೆಸಲೇಬೇಕು. ಯಾಕೆಂದರೆ ಏಕಾಏಕಿ ಬಂದು ಅದು ಯಾರು ನೌಕರರ ಸಂಘದ ಅಧ್ಯಕ್ಷರಿದ್ದರು, ಅವ್ರ ಗಮನಕ್ಕೆ ತಂದು ಅಟ್ಲೀಸ್ಟ್ ಕರೆದು ಮಾತಾಡಪ್ಪ ಅಂತ ಕೇಳ್ಬೋದಾಯ್ತು, ವಿಚಾರ ಮಾಡ್ಬೋದಾಯ್ತು. ಏಕಾಏಕಿ ಇದು ಗು ಇದು ಏನು ದೌರ್ಜನ್ಯ ಮಾಡ್ದಂಗಾಯ್ತು. ಒಬ್ಬ ಅಧಿಕಾರಿ, ಶಿಕ್ಷಣಾಧಿಕಾರಿ ಮೇಲೆ ಒಬ್ಬ ದೌರ್ಜನ್ಯ ಮಾಡ್ದಂಗಾಯ್ತು ಇದು. ಆತನ ಬಗ್ಗೆ ನಾವು ಆತನ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀವಿ. ಆತನ ಬಗ್ಗೆ ಕಾನೂನು ಏನೇನಿದಾವೆ, ಅದು ಕ್ಯಾಸಂದ್ರ ಪೊಲೀಸ್ ಸ್ಟೇಷನಲ್ಲಿ ರೌಡಿ ಲಿಸ್ಟ್ ಓಪನ್ ಆಗಿದೆ. ಇಲ್ಲಿ KORATAGERE ಪೊಲೀಸ್ ಸ್ಟೇ ಠಾಣೆಯಲ್ಲಿ ಹಿಂದೆ ಎರಡು ಸಾವಿರದ ಹದಿನೇಳರಲ್ಲಿ ಪೋಕ್ಸೋ ಕಾಯ್ದೆ ಆತ ಆತ ಆಗಿದೆ ಗೊತ್ತಾಯ್ತು. ಆತ ಏನವ್ರೆ ಅಂತ ಎಲ್ಲರಿಗೂ ಗೊತ್ತಿರೋ ಗೊತ್ತಿರೋ ಅಂಥದ್ದೇ ಕೊರಟಗೆರೆಯಲ್ಲಿ. ಆತ ಏನೋ ನಾನು ದೊಡ್ಡಿದ್ದು, ನಾನು ಯಾರನ್ನೋ ಕರ್ಕೊಬಂದ್ಬಿಡ್ತೀನಿ, ನಾನು ಏನೋ ಮಾಡ್ತೀನಿ ಅನ್ನೋದು ಅದ್ಯಾವುದೇ ಕಾರಣಕ್ಕೂ KORATAGERE ನಡೆಯೋದಿಲ್ಲ.